ಹಾ, ಮಾತಾಡ್ಲಿಕ್ಕ ಮಾತಾಡ್ಲಿಕ್ಕ ಬಿಡಾಕತ್ತ.
ಶಾಲಿಗೆ ಹೊಂಟೀನಿ. ಶಾಲಿ ತಿನ್ ಬಂತ ಬರೋಣ ಸಿಗ್ತೀನಿ.
ಹ್ಮ್
ಈಗ ಶಾಲಿಗೆ ಹೊಂಟೀನಿ, ಶಾಲಿ ತಿನ್ ಬರ್ಮ ಸಿಗ್ತೀನಿ.
ಹ್ಮ್
ಅವರೆಲ್ಲರೂ ಆಯಿ ಮಾಮ ತಲುಗ್ ಹೋಗ್ಯಾರ, ನಾನು ಹೋಗ್ತೀನಿ.
ಹ್ಮ್ ಬಾಯ್, ಹೋಗು, ಬಾಯ್.
ಬಾಯ್
ಯಾರು ಬಿಡ್ಲಕ್ ಹೊಂಟ್ರಿ ನೀವು? ಮತ್ತೆ
ಆಯ್ ಬಾಯ್ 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 ಬಾಯ್.
ಹೋಗು, ಬಾಯ್ ಬಾಯ್ ಬಾಯ್. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಬೆಳಗ್ಗೆ ಏನೋ ವ್ಲಾಗ್ನ ಸ್ಟಾರ್ಟ್ ಮಾಡಿರಲಿಲ್ಲ, ಅಡುಗೆ ಕೆಲಸ ಸ್ಟಾರ್ಟ್ ಇತ್ತು ರೀ. ಅದ್ರ ಸಲುವಾಗಿ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ ನನಗೆ. ಚಿನ್ನು ಅಂತ ಸ್ಕೂಲಿಗೆ ಹೊಂಟೀನಿ, ಮಾ ಮಾಡ್ಬಾ ಮಮ್ಮಿ ಮಾಡ್ಬಾ ಮಮ್ಮಿ ಅಂತೇಳಿ ಒಳಗಡೆ ಕುಂತೇನು ಮಾಡಿಲ್ರಿ, ಹೊರಗಡೆ ಬಂದು ನಿಂತಿದ್ದ. ಇಲ್ಲಾದ್ರೂ ಮಾಡಂತೆ ಇದು ಮಾಡ್ಲಾತ್ತಾರೆ. ಅದಕ್ಕೆ ಆ ವಿಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಫ್ರೆಂಡ್ಸ. ನೋಡೋದ್ರಲ್ಲ, ಈ ರೀತಿ ಅದ ನಮ್ಮದು ಬೆಳಗಿನ ರೂಟೀನು. ಈಗ ಈಗ ಒಂಬತ್ತು ಗಂಟೆ ಆಯ್ತು ರೀ. ನಮ್ಮ ಮನೆಯವ್ರು ಕೂಡ ಹೋದರು, ಹಾಗೆ ನಮ್ಮ ಚಿನ್ನು ಕೂಡ ಸ್ಕೂಲಿಗೆ ಹೋದ. ನೋಡಮ್ರಿ ಇವತ್ತಿನ ಫುಲ್ ಡೇ ಏನೇನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿಕೊಡ್ರಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನೋಡಮ್ರಿ ಇವತ್ತಿನ ಡೇ ಯಾವ ರೀತಿ ಹೋಗುತ್ತಂತ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಈಗ ಎಲ್ಲ ಅಡುಗೆ ಕೆಲಸ ಮುಗಿಸ್ಕೊಂಡಿರಿ. ನಾಷ್ಟಕ್ಕಂತೆ ಒಂದಿಷ್ಟು ಚುರ್ಮುರ್ ಸುಸ್ಲ ಮಾಡ್ಕೊಂಡಿದ್ದೆ ರೀ. ಹಾಗೆ ಅಡುಗೆನ ಕೂಡ ಮುಗ್ದದ್ರಿ. ಈಗ ಮಧ್ಯಾಹ್ನ ಸ್ವಲ್ಪ ರೊಟ್ಟಿ ಮಾಡ್ಬೇಕ್ರಿ ಆಯಿಗೆ. ಊರಿನಿಂದ ಆಯಿ ಬಂದಾರಲ್ರಿ, ರೊಟ್ಟಿ ಮಾಡಬೇಕು ಒಂದೆರಡು. ಮಧ್ಯಾಹ್ನ ಟೈಮ್ ನೋಡ್ರಿ ಎರಡು ಗಂಟೆಗಿದೆ. ಎರಡು ಗಂಟೆಯಿಂದ ಒಂದಿಷ್ಟು ಅಕ್ಕಿ ನೆನೆ ಹಾಕೋತಾ ಇದ್ದೀನಿ ರೀ. ಉದ್ದಿನ ಬೇಳೆ ಮತ್ತು ಅಕ್ಕಿ ಒಂದ್ರದೊಳಗೆ ಹಾಕೊಂಡಿನಿ. ಒಂದು ಬಟ್ಲಾಗುವಷ್ಟು ಸಾಬುದಾನಿ ಕೂಡ ನೆನೆ ಹಾಕ್ಕೊಂಡಿದ್ದೀನಿ ರೀ. ನಾಳೆ ಗುರುವಾರ ಅದ ರೀ, ನಮ್ಮ ಮನೆಯವ್ರದ್ದು ಸುಟ್ಟಿ ಇರುತ್ತೆ, ಬೆಳಗ್ಗೆ ಡಬ್ಬಿ ಕೆಲಸ ಇರಂಗಿಲ್ಲ. ಅದ್ರ ಸಲುವಾಗಿ ನಾಷ್ಟ ಮಾಡ್ಕೊಂಡ್ರೆ ಇಡ್ಲಿ ಅಂಥೇಳಿ ನೆನೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇದು ಬುಧವಾರ ಮಧ್ಯಾಹ್ನ ಹಾಕೋತಾ ಇರೋದು. ಒಂದು ಎರಡರಿಂದ ಮೂರು ಸಾರಿ ಚೆನ್ನಾಗಿ ತೊಳ್ಕೊಂಡು ನೆನೆ ಹಾಕೋಬೇಕ್ರಿ. ಯಾಕಂದ್ರೆ ಬೆಳಗ್ಗೆ ಜಲ್ದಿನೇ ನೆನೆ ಹಾಕ್ಕೊಂಡ್ರೆ ಇನ್ನೂ ಸಾಫ್ಟಾಗಿ ನೆನೆತಿದ್ದು ರೀ. ಆದ್ರೆ ನನಗೆ ಮ ಬೆಳಗ್ಗೆ ನೆನಪಾಗಿರಲಿಲ್ಲ. ಹಾಗೆ ಈಗಾದ್ರೆ ಇನ್ನೂ ಟೈಮ್ ಐತಿ ಅಂತೇಳಿ ಒಂದು ಐದರಿಂದ ಆರು ತಾಸು ನೆಂದ್ರೆ ಸಾಕು. ಆಮೇಲೆ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆಗೆ ಮಿಕ್ಸಿಗೆ ಹಾಕ್ಕೊಂಡ್ರೈತೆ ಅಂಥೇಳಿ ನೆನೆ ಹಾಕೋತಾ ಇದ್ದೀನಿ ರೀ. ಮಧ್ಯಾಹ್ನ ಎರಡು ಗಂಟೆಗೆ ಮಳೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ಸ್ವಲ್ಪ ತಣ್ಣಗೆ ಬಿಸಿ ಬಿಸಿ ಏನಾದರೂ ಕುಡಿಬೇಕು, ತಣ್ಣಗೈತಿ ವಾತಾವರಣ ಅಂತೇಳಿ ಬಿಸಿ ಚಹಾ ಮಾಡಂದ್ರಿ ಮಾಮ ಮತ್ತು ಆಯಿಗೆ. ಅಜ್ಜಿ ಬಂದಾರಲ್ರಿ, ಅವರಿಗೆ ಚಹಾ ಮಾಡಂದ್ರೆ ಅದ್ರ ಸಲುವಾಗಿ ಮಧ್ಯಾಹ್ನ ಎರಡು ಗಂಟೆಗೆ ಚಹಾ ಮಾಡ್ಕೋತಾ ಇದ್ದೀನಿ.
ಮಳೆ ಬೀಳ್ತಿರುವ ಸಪ್ಪಳ ಕೇಳಿಸ್ತಾ ಇರ್ಬೋದು ಅನ್ಸುತ್ತೆ. ನಾನು ಡೈರೆಕ್ಟ್ ವಾಯ್ಸ್ ಕೊಟ್ಟಿಲ್ಲ ರೀ, ಆಮೇಲೆ ನೆಕ್ಸ್ಟ್ ವಾಯ್ಸ್ ಕೊಡ್ತಾ ಇದ್ದೀನಿ. ಮಧ್ಯಾಹ್ನ ನೋಡ್ರಿ ಚಹಾ ಮಾಡ್ಕೋತಾ ಇದ್ದೆ. ಈ ರೀತಿ ತಣ್ಣಗೆ ವಾತಾವರಣಕ್ಕೆ ಒಂದು ಸ್ವಲ್ಪ ಬಿಸಿ ಬಿಸಿ ಚಹಾ ಬೇಕನ್ಸುತ್ತೆ. ಆದರೆ ಇವತ್ತು ಬೆಳಗ್ಗೆನೇ ಸ್ವಲ್ಪ ಒಂದು ಗಂಟೆಗೆ ಊಟ ಮಾಡ್ಕೊಂಡ್ರಿ, ಅದಕ್ಕೆ ಈಗ ಒನ್ ಅವರ್ ಆಯ್ತು ರೀ ಊಟ ಮಾಡಿ ಕೂಡ. ಅದಕ್ಕೆ ಒಂದಿಷ್ಟು ಬಿಸಿ ಚಹಾ ಮಾಡಂದ್ರಿ ಮಾಮ, ಅದ್ರ ಸಲುವಾಗಿ ಚಹಾನ ಮಾಡ್ಕೋತಾ ಇದ್ದೆ. ಮೊದಲು ಆಯಿಗೆ ಒಯ್ದು ಕೊಟ್ಟೆ ರೀ ಚಹಾ. ಆಯಿ ಬೆಲ್ಲದ ಚಹಾ ಕುಡಿತಾಳ್ರಿ, ಸ್ವಲ್ಪ ಶುಗರ್ ಅದ ರೀ ಫ್ರೆಂಡ್ಸ್, ಅದ್ರ ಸಲುವಾಗಿ ಅಜ್ಜಿಗೆ ಬೆಲ್ಲದ ಚಹಾ ಮಾಡಿ ಹಾಗೆ ಒಂದು ಸ್ವಲ್ಪ ಮೊಸರನ್ನ ಹೆಪ್ಪು ಹಾಕ್ತಾ ಇದ್ದೆ ರೀ. ಅಂದ್ರೆ ರಾತ್ರಿ ಊಟಕ್ಕೆ ಮೊಸರು ಬೇಕಾಗುತ್ತೆ ಅಂತೇಳಿ ಹಾಲನ್ನ ಬಿಸಿ ಮಾಡಿಟ್ಟು ಹೆಪ್ಪು ಹಚ್ಕೊಂಡೆ ರೀ.
ಹಾಂ, ಮಳೆ ತಣ್ಣಗ ಆಯಿ ಮಾಮ ಕೂಡ ಹೊರಗೆ ಕೂತಿರಿ ಕಿಲೋಡಿಲಿ.
ಯಾರು ಹಚ್ಚಾರ?
ಅಡ್ಕೆ ಇಲ್ಲಿ ಅದೇನು ಬಲ್ಯಕ್ಕೆ ತಂದ್ಕೊಂಡೆ ಆದ ಹೌದು ಒಯ್ದು ಒಳಗಿಟ್ಟು ಬಾಪು ಪ್ಲೇಟ್ ಆಯ್ತು.
ಇಲ್ಲ ಇಲ್ಲ, ಅಲ್ಲಿ ಒಳಗೆ ಕಟ್ಟಿ ಮೇಲೆ ಇಟ್ಟಾರ ಬಿಡ.
ಗುಡ್ ಬಾಯ್.
ಅವನು ಅರವಡ್ಡೆ ಕೊಡಿರಲ್ಲ,
ಹ್ಞೂ ಅವನ ಅರ್ಬಟ್ ಕಂಡಪಟ್ಟಿ ಕೂಡ್ಯದ ಈಗ ನೋಡ್ರಿ.
ಭಾಳ ಶಾಣೆ.
ಮಳೆ ಸ್ಟಾರ್ಟ್ ಆಗ್ಯದ, ಮಧ್ಯಾಹ್ನ ಎರಡು ಗಂಟೆ ಆಗ್ಯದ. ಮಧ್ಯಾಹ್ನದಾಗ ಚಹಾ ಕುಡಿಲಾತ್ತೀವಿ, ಬಿಸಿ ಬಿಸಿದು ತಣ್ಣಗೆ ಮಳೆ ಬರ್ಲಾತದ, ಬಿಸಿ ಚಹಾ ಕುಡಿಲತ್ತೀವಿ.
ಸರಿ.
ಎಲ್ಲಿ ಕುಂದಿರ್ತಿ? ನನಗೆ ಬಿಡಲ್ಲದ ಸ್ಟೂಲ ಬಿಡು ಅಪ್ಪು.
ಬಿಡಲ್ಲ. ಹ್ಮ್.
ಯಾಕೆ ನಾ ಕುಂದಿರ್ತೀನೋ?
ಆಕೆ ಕೊಂಡಿರ್ತಾವ, ನೀ ಕಿಲಿ ಬಾ.
ನೀ ಆ ಟೇಬಲ್ ಮ್ಯಾಗ ಕುಂದ್ರ, ನಾ ಇಲ್ಲಿ ಕುಂದಿರ್ತೀನಿ.
ಹ್ಞೂ, ಕಿಲಿ ಬಾ.
ನೀವೇ ಟೇಬಲ್ ಹಾಕೊಂಡು.
ನಾನು ಟೇಬಲ್ ಮ್ಯಾಗ ಹಂಗೆ ಕುಂದ್ರಲಕ್ ಬರ್ತೀವಿ ಕಾಟೆ ಹತ್ರ.
ಹೇಳು,
ನಾ ಕೂತ್ನಿ ಅಂದ್ರೆ ಆ ಟೇಬಲ್ ಉಳುತ್ತದ. ಬಾ
ಇಲ್ಲಿ ಬಾ ನೀನು. ಬಾ
ಕಾಣಿಸಲ್ಲ.
ಬಾ, ಏನಿಲ್ಲ, ಬಾ
ಶಾಣೆ ಇದೆ. ಕಾಣ ಏನು ಕಾಣಿಸ್ತಾ ಅಲ್ಲಿ? ಕಾಣಿಸ್ತ ಎರಡು ಸೈಡ್ ಕಾಣಿಸ್ತು.
ಇಲ್ಲಿ ಬಾ.
ಅಲ್ಲಿ ಕೂತೆ ಎರಡು ಸೈಡ್.
ಹ್ಞೂ,
ತಲೆ ಮ್ಯಾ ಮೈಂಡ್ ಕೆಲಸ ಕೊಡ್ತಾನೋ ರಂಗೋಲಿ ಕೆಡಿಸಿ.
ಅದಕ್ಕೆ ಅಲ್ಲಿ ಹೋಗ್ಬೇಡ, ಆ ಕಡೆ ಸೈಡ್
ಸೀದಾ ಕುಂದ್ರ, ಏರ್ಗಾಲ ಹಾಕೊಂಡು ಕುಂದ್ರಬಾರ್ದು. ಏಪು
ಚಟ ಈರ್ಗಲ್ ಹಾಕೋದೇ ಬಾರ್ದು.
ಹ್ಞೂ ಈರ್ಗಾಲಿ ಹಂಗೆ ಹಾಕಿ ಕುಂದಿರ್ತಾನ ನೋಡ ಅಯ್ಯವ.
ಹಂಗೆ ಕುಂದಿರ್ತಾನ, ಹಿಂಗ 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 ಹಿಂಬರ್ಸ್ಬೇಕು ಹೋಯ್ತಪ್ಪ ಕಡಿಗೆ ಅರ್ಗಡ್ಡೆ ಬರ್ತದ.
ಅರ್ಬಾಟ್ ಬರ್ತದ ಚಂದ. ಏ ಬೀಳ್ತಿ
ಕೌದಿಗಳು ಯಾರು ತಂದ ವಡ ವಡ ಅವ್ ನೆನ್ಕೊಲಾಗ್ಯಾವ. ಕುರ್ಚಿ ತಗೊಂಟಿದ್ದ ನಾನೇ ಅವನಿಗೆ ನೆನ್ಕೊಲಾಗ್ಯಾವ ತಂದ ಕಬ್ಬಡ ತಗೋ ನನ್ನ ಕೊಟ್ಟರು.
ಕೌದಿ.
ಈ ಕುರ್ಚಿ ಇದೆ ಇಟ್ಟಿಗೆ ಬಟ್ಟೆ ಒಯ್ತಂದ ಆದ್ರೆ.
ಹೌದಾ?
ಹಾಂ, ಅವು ಏಸೋ ನಮ್ಮ ಆಸೆ ನೋಡಿ ಮತ್ತೆ ಹೆಚ್ಚಿಗೆ ತೊಗೊಂಡು ಬಂದಿನಿ.
ಹ್ಮ್ ಮತ್ತ ಅವ್ ಕುನ ಸಿಗ್ಲಾರ್ದ ಬಿಟ್ಟನಲ್ಲಿ.
ಇದನ್ನು ಕೌದಿ ಹಾಕಿ.
ಚಹಾದ ಎಲ್ಲ ಮುಗಿಸ್ಕೊಂಡೇವ್ರಿ. ಅಂದ್ರೆ ಚಹಾ ಕುಡ್ಕೊಂಡು ಈಗ ಒಂದಿಷ್ಟು ಪಾಪ್ಕಾರ್ನ್ ಮಾಡಿದ್ರೈತೆ ಅಂತೇಳಿ ಈ ಪಾಕೆಟ್ನ ತೊಗೊಂಡು ಬಂದಿದ್ದೆ ಫ್ರೆಂಡ್ಸ್. ಭಾಳ ದಿನಗಳಾಯಿತು ಮಾಡ್ಬೇಕಂದ್ರೆ ಮಾಡೋದೇ ಆಗಿರಲಿಲ್ಲ. ಇದ್ರೊಳಗೆ ನೋಡ್ರಿ ಎಲ್ಲ ಮಿಕ್ಸ್ ಐತಿ, ಆಯಿಲು, ಉಪ್ಪು, ಹಾಗೆ ಒಂದು ಸ್ವಲ್ಪ ಆಯಿಲ್ ಇಲ್ರಿ, ಚೀಸ್ ಫ್ಲೇವರ್ದದ ಅದು. ಅದಕ್ಕೆ ನೋಡ್ರಿ ಮಾಡ್ಬೇಕಂತೇಳಿ ಸ್ವಲ್ಪ ಮಳೆನೂ ಬರ್ಲಾತ, ಬಿಸಿ ಬಿಸಿ ಪಾಪ್ಕಾರ್ನ್ ತಿಂದ್ರೆ ಟೇಸ್ಟ್ ಕೂಡ ಅನ್ಸುತ್ತೆ, ಮಜಾ ಕೂಡ ಬರುತ್ತೆ ಅಂಥೇಳಿ ಮಾಡ್ಕೊತಾ ಇದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ರೀ. ಕುಕ್ಕರ್ಗೆ ಒಂದು ಸ್ವಲ್ಪ ಬಿಸಿ ಆದ ಕೂಡಲೇ ಪಾಕೆಟ್ನ ಓಪನ್ ಮಾಡಿ ಈ ರೀತಿ ಹಾಕೋಬೇಕ್ರಿ ನೋಡ್ರಿ. ಎಲ್ಲ ಮಸಾಲೆ ಕೂಡ, ಮಸಾಲೆ ಅಂದ್ರೆ ಏನಿಲ್ಲ, ಒಂದು ಸ್ವಲ್ಪ ಲೈಟಾಗಿ ಖಾರ, ಉಪ್ಪು ಹಾಗೆ ಅರಿಶಿನ ಮಿಕ್ಸ್ ಮಾಡಿರ್ತಾರೆ. ಅದ್ರೊಳಗೆ ಚೀಸ್ ಅದ, ಚೀಸ್ ಫ್ಲೇವರ್ ಅದ, ಆಯಿಲ್ ಇಲ್ರಿ ಫ್ರೆಂಡ್ಸ್, ಅದು ಚೀಸ್ ಅದ. ಅದನ್ನು ನಾವು ಈ ರೀತಿ ಕುಕ್ಕರ್ ಒಳಗೆ ಕೂಡ ಮಾಡ್ಕೋಬೋದು, ಇಲ್ಲಾಂದ್ರೆ ಕಡಾಯಿ ಒಳಗೆ ದಪ್ಪ ತಳ ಇರುವ ಕಡಾಯಿ ಒಳಗೆ ಕೂಡ ಮಾಡ್ಕೋಬೋದು ರೀ. ನೋಡ್ರಿ, ಉರಿ ಪೂರ್ತಿ ಮೀಡಿಯಮ್ ಸಣ್ಣ ಇಡಬಾರ್ದು ರೀ, ಪೂರ್ತಿ ಹೈನೂ ಇಡಬಾರ್ದು, ಮೀಡಿಯಮ್ ಇಟ್ಕೊಂಡು ಈ ರೀತಿ ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಕೈ ಆಡ್ಸ್ಕೊತಿದ್ರೆ ಒಂದೊಂದಾಗಿ ನೋಡ್ರಿ ಈ ರೀತಿ ಪಾಪ್ಕಾರ್ನ್ ಆಗ್ಲಕತ್ತ ನೋಡ್ರಿ ಫ್ರೆಂಡ್ಸ್, ಯಾವ ರೀತಿ ಆಗ್ಲಕ್ಕಂತವಂತೆ ಸಿಡಿಲಕತ್ತು ಈಗ. ಇದನ್ನು ನಾನೀಗ ಕ್ಲೋಸ್ ಮಾಡ್ಕೋತೀನಿ ರೀ. ಸಿಟ್ಟಿನ ಹಾಕೋಬಾರ್ದು, ಸಿಟ್ಟಿ ಅಂದರೆ ವಿಸಿಲ್ ಹಾಕೋಬಾರ್ದು ಫ್ರೆಂಡ್ಸ. ನಾವು ಸಿಟ್ಟಿ ಅಂತೀವಿ ಆಡೋ ಭಾಷೆದಾಗ. ಸಿಟ್ಟಿನ ಹಾಕೋಲಾರ್ದೆ ಇದನ್ನು ಕೇಳಿಸ್ತಾ ಇದೆ ಹವಾಜ್ ಅಂತ ಅನ್ಕೋತೀನಿ, ಪಟ್ ಪಟ್ ಸಿಡಿಯೋದು. ಮಳೆ ಸೌಂಡು ತುಂಬಾ ಐತ್ರಿ, ಅದ್ರ ಸಲುವಾಗಿ ಸೌಂಡ್ನ ಮ್ಯೂಟ್ ಮಾಡಿಕೊಂಡೆ, ಕರೆಕ್ಟಾಗಿ ಕೇಳ್ಸಂಗಿಲ್ಲ ಅಂದ್ಕೊಂಡು. ನೋಡಿರಿ ಈ ರೀತಿ ಪಾಪ್ಕಾರ್ನು ರೆಡಿ ಅದು ನೋಡಿ ಫ್ರೆಂಡ್ಸ. ಒಂದು ಎರಡರಿಂದ ಮೂರು ನಿಮಿಷ, ಎರಡೇ ನಿಮಿಷ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೆ ನಾನು, ಜಾಸ್ತಿ ಹೊತ್ತು ಕೂಡ ಇಲ್ಲ. ಮಸ್ತಾಗಿರೋ ಬಿಸಿ ಬಿಸಿ ಪಾಪ್ಕಾರ್ನು ಟೇಸ್ಟ್ ಆಯಿತು. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಈ ಮಳೆ ಬರೋ ಟೈಮ್ದಾಗ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕು ಅನ್ಸುತ್ತೆ. ಇನ್ನೂ ಕೂಡ ಸಂಜೆ ಟೈಮ್ ಇಲ್ಲರಿ, ಆದರೆ ಮಧ್ಯಾಹ್ನನೇ ಊಟ ಟೈಮ್ದೊಳಗೇ ಇವತ್ತು ಊಟ ಟೈಮ್ ಸ್ವಲ್ಪ ಜಲ್ದಿ ಆಗಿರೋದ್ರಿಂದ ಮಧ್ಯಾಹ್ನನೇ ಇದು ನಾನು ಪಾಪ್ಕಾರ್ನ್ ಮಾಡ್ಕೋತಾ ಇದ್ದೀನಿ, ಮಳೆ ಬರ್ತಾ ಇರೋದ್ರಿಂದ. ಎಂಥವು ಹಾಕ್ಯಾಡ್ರಿ ಫ್ರೆಂಡ್ಸ?
ಬರ್ರಿ ಓ ಹಂಗೆ ತಿನ್ಕೋತ ಬರ್ರಿ. ಏನ್ ಹೇಳು? ಆಯ್ತು, ಈಗ ಅವ್ನ್ ಬರೀತಾನ.
N
ಏನ್ ಮಾಡ್ಯಾನ?
C
ಹಾಂ, ಬಾತನಾಗಿತ್ತು ಹೊರಗೆ ಕುಂದ್ರಗೊಳ್ಳಲಾಗಿದ್ದೆ ನನಗೆ, ಮಾಡ್ಬಾ ಮಾಡ್ಬಾ ಅಂತ ಹೇಳಿ.
ಇದು ಟೀ ಅದ.
ನಾನೇ ಇನ್ನೊಂದು ಜರ್ ನಿಂದ್ರು ಎಲ್ಲರೂ ಮಕ್ಕೊಂಡ್ರೆ ಹೇಳಿದೆ, ಆಮೇಲೆ ಮಾಡಮ್ಮ, ಸುಡ ಸುಡ ತಿಲ್ಲಕ್ಕೆ ಟೇಸ್ಟ್ ಆತತಿ ಇಡ್ತನ ಕಾಸು.
ಓ ಓ.
ಮಳಿ ನೋಡು ಯವ್ವ,
ಹ್ಮ್.
ಮಳಿ ನೋಡ್ರಿ ಫ್ರೆಂಡ್ಸ ಎಷ್ಟದ, ಸಿಕ್ಕಾಪಟ್ಟೆ ಜೋರ್ ಐತ್ರಿ, ಆ ಕಡೆಕಿಂತ ಭಾಳ ಜೋರ್ ಐತಿ. ಜಿಟ್ಟಿ ಜಿಟ್ಟಿ ಮಳಿ ಬರ್ಲಾತ, ಅದ್ರ ಜೊತೆ ಬಿಸಿ ಚಾ ಪಾಪ್ಕಾರ್ನ್. ಚಿನ್ನೊಂದು ಹೋಮ್ವರ್ಕ್ ನಡೆದ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಒಬ್ಬನೇ ತಾನಾಗಿ ತೊಗೊಂಡು ಮಾಡಂಗಿಲ್ರಿ, ಕೆಲವೊಂದು ಸಾರಿ ವಲ್ಲ ಹಂಗೆ ಹಿಂಗೆ ಅಂತಿರ್ತಾನೆ ರೀ. ಅದ್ರ ಸಲುವಾಗಿ ತಂಗಿನ ತೊಗೊಂಡು ಅವನಿಗೆ ಹೋಮ್ವರ್ಕ್ನ ಮಾಡಿಸ್ಲಾಗತ್ತಾಳ. ಪಾಪ್ಕಾರ್ನ್ ಯಾವ ರೀತಿ ಬಂದವಂತೆ ಕಮೆಂಟ್ ಮಾಡಿರಿ.
ನೋಡಿರಿ, ಈಗ ಮತ್ತೊಂದು ಪಾಕೆಟ್ನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಒಂದು ಪಾಕೆಟ್ ಮಾಡ್ಕೊಂಡಿದ್ದೆ, ಅದು ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದ್ರೆ ಹಾಗೆ ಟೇಸ್ಟ್ ಕೂಡ ಅನ್ಸೋದು. ಇನ್ನೊಂದು ಸ್ವಲ್ಪ ಬಿಸಿ ಬಿಸಿ ಮತ್ತೊಂದಿಷ್ಟು ಮಾಡಿದ್ರೆ ಅಂದ್ಕೊಂಡು ಇವು ಬೇರೆ ಪಾಪ್ಕಾರ್ನ್ ಅದಾವ್ರಿ. ಅಂದರೆ ಇದ್ರೊಳಗೆ ಆಯಿಲು, ಎಣ್ಣೆ, ಅರಿಶಿನ ನಾನೇ ಹಾಕ್ಕೋತಾ ಇದ್ದೀನಿ ರೀ. ಯಾಕಂದ್ರೆ ಬರೀ ಅಷ್ಟೇ ಒಣ ಕಾಳು ಅದಾವ್ರಿ, ಅದ್ರ ಸಲುವಾಗಿ ಒಂದಿಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ರೀ. ಉಪ್ಪು, ಅರಿಶಿನ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರನ ಹಾಕ್ಕೊಂಡು ಅದನ್ನು ಕೂಡ ಸೇಮ್ ಪ್ರೊಸೀಜರಲ್ಲಿ ಮಾಡಿಕೊಂಡ್ರೆ ಇದನ್ನು ಕೂಡ ಮಸ್ತಾಗಿ ಬಂದಿದ್ದು ರೀ ಎಳ್ಳು. ನಾನು ನೆಕ್ಸ್ಟ್ ವಾಯ್ಸ್ ಕೊಡ್ತಾ ಇದ್ದೀನಿ ನೋಡಿರಿ. ಇನ್ನೂ ಪಾಪ್ಕಾರ್ನ್ನ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಫೋನ್ ಬಂದಿತ್ತು ಫ್ರೆಂಡ್ಸ್. ಅಂದರೆ ನಮ್ಮದು ಆ ಮನೆ ಹತ್ತಿರ ಇರೋರು ಫೋನ್ ಮಾಡಿದ್ರು ಅತ್ತಿ ಫೋನಿಗೆ. ಅವ್ರಂದ್ರೆ ಇಲ್ಲ ಮಾತಾಡ್ತಾರತ್ತ ಮಾತಾಡಂಥೇಳಿ ತಂದು ಕೊಟ್ಟರಿ. ಅದನ್ನು ಫೋನ್ನೇ ಮಾತಾಡ್ಕೊತ ಹಾಗೆ ಕುಕ್ಕರ್ನ ಈ ರೀತಿ ಸ್ವಲ್ಪ ಅಳಗ್ಯಾಡ್ಸ್ಕೋಬೇಕ್ರಿ. ಪಾಪ್ಕಾರ್ನ್ನ ಇನ್ನೂ ಮಾಡ್ಕೋತಾ ಇದ್ದರೆ ಅಷ್ಟರೊಳಗೆ ಫೋನ್ ಬತ್ರಿ ಫ್ರೆಂಡ್ಸ್. ನಮ್ಮದು ಆ ಮನೆ ಹತ್ತಿರ ಇರೋರು ಅತ್ತಿ ಫೋನಿಗೆ ಫೋನ್ ಮಾಡಿದ್ರು. ಅವ್ರಂದ್ರು ಮಾತಾಡ್ತಾರೆ ಮಾತಾಡಂತೇಳಿ ಫೋನೇ ಮಾತಾಡ್ಕೊತ ಪಾಪ್ಕಾರ್ನ್ನ ಮಾಡ್ತಾಯಿದ್ದೆ ರೀ. ಒಂದು ಸ್ವಲ್ಪ ಈ ರೀತಿ ಕುಕ್ಕರ್ನ ಅಳಗ್ಯಾಡ್ಸಿಟ್ಕೋಬೇಕ್ರಿ. ಅಂದ್ರೆ ತಳಗಿನ ಮೇಲೆ ಮೇಲಿನ ತಳಗೆ ಪಾಪ್ಕಾರ್ನ್ ಚೆನ್ನಾಗಿ ಬರ್ತಾವ್ರಿ. ಇಲ್ಲಾಂದ್ರೆ ತಳಗಡೆಯಿಂದ ಹೊತ್ತೋ ಚಾನ್ಸಸ್ ಇರುತ್ತೆ ರೀ. ಅದ್ರ ಸಲುವಾಗಿ ಈ ರೀತಿ ಮಾಡಿಕೊಂಡೆ ನಾನು ಕೂಡ. ನೋಡಿರಿ, ಇವು ಕೂಡ ತುಂಬಾ ಟೇಸ್ಟ್ ಆಗಿದ್ದು ಯಾವ ರೀತಿ ಸಿಡಿಲಕತ್ತಾವ ಅಂತೇಳಿ. ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಒಳಗಿಂದು ಅಳ್ಳು ಉಳ್ಕೊಂಡಿದ್ದು ರೀ. ಅಂದ್ರೆ ಪಾಪ್ಕಾರ್ನ್ ಪೂರ್ಣ ಆಗಿರಲಿಲ್ಲ, ಹಾಗೆ ಒಂದೊಂದು ಸಿಡಿತಾಯಿವೆ. ಆದರೆ ಇದು ಒಂದು ಸ್ವಲ್ಪ ಉಪ್ಪು ಖಾರ ಬಾಯಿ ತುಂಬ ಆಗಿತ್ತು ರೀ. ಅಂದರೆ ನಮ್ಮ ಕಡೆ ಎಲ್ಲ ನಾವು ಜಾಸ್ತಿ ಖಾರ ಉಪ್ಪು ಆದ್ರೆ ಬಾಯಿ ತುಂಬ ಆಗ್ಯದ ಅಂತೀವಿ. ಆದ್ರೆ ಪಾಕೆಟ್ ಒಳಗೆ ಎಲ್ಲ ರೆಡಿ ಇದ್ದಿದ್ರೊಳಗೆ ಒಂದು ಸ್ವಲ್ಪ ಕಮ್ಮಿ ಇತ್ತು ರೀ ಅದು. ಇದು ನೋಡಿರಿ, ಸ್ವಲ್ಪ ನಾನು ಜಾಸ್ತಿನೇ ಹಾಕ್ಕೊಂಡಿದ್ದೆ, ಬಾಯಿ ತುಂಬ ಆಗಿ ತುಂಬಾ ಟೇಸ್ಟ್ ಆಗಿದ್ದು ಪಾಪ್ಕಾರ್ನು. ಸಂಜೆ ಊಟಕ್ಕೆ ಈಗ ಅಡುಗೆ ಮಾಡ್ಕೋತಾ ಇದ್ದೀನಿ ರೀ. ಅಡುಗೆಗೆ ಇವತ್ತು ಚಕೋಲಿನ ಮಾಡ್ತಾಯಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡುವಂಥ ಸ್ವೀಟ್ ಚಕೋಲಿ ರೀ. ಹಾಗೆ ಈ ಸೈಡು ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಖಾರ ಮಾಡೋದ್ರೈತೆ ಅಂತೇಳಿ ಹಸಿಮೆಣ್ಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ, ಇನ್ನೊಂದು ಸ್ವಲ್ಪ ದಪ್ಪ ಇರೋ ಮೆಣಸಿನ್ಕಾಯಿ ಅಂದ್ರೆ ಖಾರ ಕಮ್ಮಿ ಇರೋ ಮೆಣಸಿನ್ಕಾಯಿ ಮಿಕ್ಸ್ ಮಾಡಿ ಹುರ್ಕೋತಾ ಇದ್ದೀನಿ ರೀ. ಯಾಕಂದ್ರೆ ಸ್ವಲ್ಪ ಕಗ್ಗು ಟಮಾಟಿ ಅಂದರೆ ಕಸಕ್ ಟಮಾಟಿ ಹಾಕಿದ್ರೆ ಜಾಸ್ತಿ ಖಾರ ಇರಂಗಿಲ್ಲ ರೀ ಚಟ್ನಿ. ಅವು ಕಗ್ಗು ಟಮಾಟಿ ಇರ್ಲಾರ್ದ ಕಾರಣ ನಾನು ಬೇರೆ ಮೆಣಸಿನ್ಕಾಯಿನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ರೀ. ಈ ರೀತಿ ಚಕೋಲಿದು ಎಲ್ಲ ಬೆಲ್ಲ ಕರಗದ ಕೂಡಲೇ ಅದನ್ನು ಸೋಸ್ಕೊಂಡು ನೀರನ್ನ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ರೀ. ಈಗ ನಮ್ಮ ಉತ್ತರ ಕರ್ನಾಟಕದ ಮಂದಿಗಂತೂ ಈ ರೀತಿ ಚಕೋಲಿ ಮಾಡೋದಂತೂ ಗೊತ್ತಿದ್ದೇ ಇರುತ್ತೆ. ಖಾರ ಚಕೋಲಿನೂ ಕೂಡ ಮಾಡ್ತೀವಿ, ಹಾಗೆ ಈ ರೀತಿ ಸ್ವೀಟ್ ಚಕೋಲಿನೂ ಮಾಡ್ತೀವಿ. ಸ್ವೀಟ್ ಚಕೋಲಿ ಮಾಡೋದು ನಾವು ಜಾಸ್ತಿ ಈ ರೀತಿ ನೆಗಡಿ ಅದು ಬಂದ ಟೈಮ್ದಾಗ ಜಾಸ್ತಿ ಮಾಡ್ಕೋತೀವಿ ನೋಡ್ರಿ. ಯಾಕಂದರೆ ತಂಪು ವಾತಾವರಣ, ಹವಾ ಸ್ವಲ್ಪ ನೆಗಡಿ ಜಾಸ್ತಿ ಬರ್ತದೆ. ಅದ್ರ ಸಲುವಾಗಿ ಒಂದಿಷ್ಟು ಚಕೋಲಿ ಮಾಡಿಕೊಂಡು ಜಾಸ್ತಿ ಶುಂಠಿ ಹಾಕಿ ಊಟ ಮಾಡಿದ್ರೆ ಒಂದು ಸ್ವಲ್ಪ ಖಾರ್ಕ ಅಂದರೆ ಕಾಟ್ ಕಾಟ್ ಅದು ಶುಂಠಿ ಫ್ಲೇವರ್ಗೆ ಒಂದು ಸ್ವಲ್ಪ ತಲೆ ಹಗುರ ಅನಿಸ್ಬಿಡ್ತದೆ ರೀ. ಆ ರೀತಿ ನಮ್ಮ ಮನೇಲಿ ಈ ರೀತಿ ನೆಗಡಿ ಅದು ಬಂತಪ್ಪ ಅಂದ್ರೆ ಶುಂಠಿ ಹಾಕಿ ಭಾಳಷ್ಟು ಶುಂಠಿ ಹಾಕಿ ಚಕೋಲಿ ಮಾಡಿರಿ, ಇಲ್ಲಾಂದ್ರೆ ಬೆಲ್ಲ ಚಪಾತಿ ಮಾಡಿರಿ ಅಂತಾರೆ ನೋಡಿರಿ. ನಾನು ಕೂಡ ಇವತ್ತು ಒಂದಿಷ್ಟು ಚಕೋಲಿನ ಮಾಡ್ಕೋತಾ ಇದ್ದೆ ರೀ. ನೋಡಿರಿ, ಈ ರೀತಿ ಚಪಾತಿನ ಮಾಡಿಕೊಂಡು ಒಂದು ಸ್ವಲ್ಪ ಚೌಕ ಚೌಕಾಗಿ ಕಟ್ ಮಾಡಿಕೊಂಡು ಒಂದೊಂದಾಗಿ ಬಿಸಿ ನೀರಿಗೆ ಅಂದರೆ ಬೆಲ್ಲದ ನೀರಿಗೆ ಹಾಕೋಬೇಕು ನೋಡಿರಿ ಈ ರೀತಿ.
ಖಾರ ಚಕೋಲಿ ಅಂತೂ ಇನ್ನೂ ಟೇಸ್ಟ್ ಆಗ್ತಾರೆ ಫ್ರೆಂಡ್ಸ್. ಯಾಕಂದ್ರೆ ನಾವು ಉಪ್ಪಿಟ್ಗೆ ಯಾವ ರೀತಿ ಒಗ್ಗರಣೆ ಹಾಕ್ತೀವೋ ಅದೇ ರೀತಿ ಸೇಮ್ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಈ ರೀತಿ ಎಲ್ಲನೂ ಹಾಕಿ ಒಗ್ಗರಣೆ ಹಾಕಿ ನಾವು ಉಪ್ಪಿಟ್ಗೆ ರವೆ ಹಾಕೋ ಬದಲು ಈ ರೀತಿ ಚಪಾತಿನ ಕಟ್ ಮಾಡಿ ಹಾಕ್ಕೊಂಡ್ರೆ ಖಾರ ಚಕೋಲಿ ತುಂಬಾ ಟೇಸ್ಟ್ ಆಗ್ತದೆ ರೀ. ಚಕೋಲಿನ ಮಾಡಿಕೊಂಡು ಒಂದಿಷ್ಟು ಎಣ್ಣೆ ಹಚ್ಚಿ ಚಪಾತಿ ಮಾಡ್ಕೋತಾ ಇದ್ದೀನಿ ರೀ. ನಾವು ಈ ರೀತಿ ಚಕೋಲಿ ಅಥವಾ ಹೋಳಿಗೆ ಮಾಡಿದಾಗ ಅಷ್ಟೇ ನಾವು ಎಣ್ಣೆ ಹಚ್ಚಿ ಚಪಾತಿ ಮಾಡೋದು ನೋಡಿರಿ. ಡೈಲಿ ಅಂತೂ ನಾವು ಈ ರೀತಿ ನಾಲ್ಕು ಪದ್ರಿನ ಚಪಾತಿನ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಇವತ್ತು ಹಸಿಮೆಣ್ಸಿನ್ಕಾಯಿ ಖಾರದ್ದು ಜೊತೆ ಎಣ್ಣೆ ಹಚ್ಚಿ ಚಪಾತಿ ಮಸ್ತ್ ಆಗುತ್ತೆ ಟೇಸ್ಟ್ ಅಂದ್ಕೊಂಡು ಎಣ್ಣೆ ಹಚ್ಚಿ ಚಪಾತಿ ಮಾಡ್ಕೊಂಡು. ಹಾಗೆ ಈ ರೀತಿ ಶುಂಠಿ ಹಾಕೋದು ವಿಡಿಯೋನ ಮಾಡಲಿಲ್ಲ ರೀ. ಯಾಕಂದ್ರೆ ಅತ್ತಿ ಹಾಕಿದ್ರೆ ಶುಂಠಿ ನಮ್ಮ ಚಿನ್ನು ಊಟ ಮಾಡ್ತೀನಿ ಅಂದರೆ ಅದ್ರ ಸಲುವಾಗಿ ಶುಂಠಿ ಹಾಕಿ ಅತ್ತಿ ಅವನಿಗೆ ಊಟಕ್ಕೆ ಕೊಟ್ಟರು ಫ್ರೆಂಡ್ಸ. ನಾನು ಚಪಾತಿ ಮಾಡ್ತಾಯಿದ್ದೆ, ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಶುಂಠಿ ಹಾಕ್ಕೊಂಡಿದ್ದೀನಿ ರೀ. ನೋಡಿರಿ ಈಗ ಚಪಾತಿ ಕೂಡ ಮಾಡ್ಕೊಂಡೆ. ತುಂಬಾ ಸಾಫ್ಟಾಗಿ ಎಣ್ಣೆ ಚಪಾತಿ ನೋಡಿರಿ, ಈ ರೀತಿ ಸಾಫ್ಟಾಗಿ ಕೈಯಲ್ಲಿ ಹಿಡಿದ್ರೆ ಎಷ್ಟಾಗುತ್ತೆ ಅಂಥೇಳಿ. ಹಾಗೆ ಸ್ವೀಟ್ ಇದ್ದರೆ ಏನಾದರೂ ಸ್ವೀಟ್ ಇತ್ತಂದರೆ ಈ ರೀತಿ ಹಪ್ಪಳನ ಮಾಡ್ಕೋಬೇಕು ನೋಡಿರಿ. ಇವತ್ತಿನ ವ್ಲಾಗು ಇವ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ ರೀ. ಮುಂದೆ ನಾನು ಕಂಟಿನ್ಯೂ ಮಾಡೋಕ್ಕಾಗಂಗಿಲ್ಲ. ಹಾಗೆ ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತಂತೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ತುಂಬಾ ಧನ್ಯವಾದಗಳು ಫ್ರೆಂಡ್ಸ್.